ಹಾಯ್, ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂದರೆ ಅಂಕೋಲಾದ ಫೇಮಸ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಂಕೋಲಾದ ಶ್ರೀ ಲಕ್ಷ್ಮೀನಾರಾಯಣ ಮಹಾಮಾಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗುವ. ನೀವು ಹೈವೇಯಿಂದ ಬಂದರೆ ಇಲ್ಲಿಂದ ಡೈರೆಕ್ಟಾಗಿ ಬರಲಿಕ್ಕಾಗತ್ತೆ ದೇವಸ್ಥಾನಕ್ಕೆ. ನೀವು ಅಂಕೋಲಾ ಬಸ್ ಸ್ಟ್ಯಾಂಡಿಂದ ಬರೋದಾದರೆ 1 ಕಿಲೋಮೀಟ್ರೇನೋ ಆಗುತ್ತೆ ಅಂಕೋಲಾ ಬಸ್ ಸ್ಟ್ಯಾಂಡಿಂದ. ಹಾಯ್ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಇವಾಗ ಜಸ್ಟ್ ಬಂದ್ಬಿಟ್ಟಿದ್ವಿ. ಇವಾಗ ಇಲ್ಲಿ ಸೂಚನೆ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಈ ದೇವಸ್ಥಾನಕ್ಕೆ ಬರೋದಾದರೆ ಸಾಂಪ್ರದಾಯಿಕ ಉಡುಗೆಯಲ್ಲಿ ಬರಬೇಕು. ಅಂದರೆ ಹುಡುಗಿಯರು ಜೀನ್ಸ್ ಪ್ಯಾಂಟ್ ಮತ್ತು ಶಾರ್ಟ್ಸ್ ಹಾಕೋಂಗಿಲ್ಲ, ಸೀರೆ ಮತ್ತು ಚೂಡಿದಾರ್ ಹಾಕೊಂಡು ಬರ್ಬೋದು. ಹುಡುಗರಾದರೆ ಶಾರ್ಟ್ಸ್ ಎಲ್ಲ ಹಾಕೋಂಗಿಲ್ಲ, ಪಂಚೆ ಮತ್ತು ಪ್ಯಾಂಟು ಶರ್ಟ್ ಹಾಕೊಂಡು ಬರ್ಬೋದು ಇಲ್ಲಿ ಅಂತ ರೂಲ್ಸ್ ಹಾಕಿದ್ದಾರೆ ನೋಡಿ ಇಲ್ಲಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಶ್ರೀ ಲಕ್ಷ್ಮೀನಾರಾಯಣ ಮಹಾಮಾಯ ದೇವಸ್ಥಾನ. ನೀವು ನೋಡ್ಬೋದು ಇಲ್ಲಿ ಹೊರಗಿಂದ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಈ ದೇವಸ್ಥಾನ. ಹೊರಗಿಂದ ಎಷ್ಟು ಚೆನ್ನಾಗಿ ಕಾಣುತ್ತೋ ಅದೇ ರೀತಿ ಒಳಗಡೆನೂ ಕೂಡ ಅಷ್ಟೇ ಚೆನ್ನಾಗಿ ಕಾಣುತ್ತೆ ಈ ದೇವಸ್ಥಾನ. ಬನ್ನಿ ಆಮೇಲೆ ತೋರಿಸ್ತೀನಿ. ಸ್ನೇಹಿತರೆ, ಶ್ರೀ ಲಕ್ಷ್ಮೀನಾರಾಯಣ ಮಹಾಮಾಯ ದೇವಸ್ಥಾನದ ಹಿನ್ನೆಲೆ ಹೇಳಬೇಕಂದ್ರೆ 1510ರ ಆ ಕಾಲ ಪೋರ್ಚುಗೀಸರ ದಬ್ಬಾಳಿಕೆಯಿಂದ ಹಿಂದೂ ಕುಟುಂಬಗಳು ತಮ್ಮ ಧರ್ಮ ರಕ್ಷಣೆಗಾಗಿ ಹಾಗೂ ತಮ್ಮ ಸಂಪ್ರದಾಯದ ರಕ್ಷಣೆಗಾಗಿ ದಕ್ಷಿಣದ ಕಡೆಗೆ ಹೋಗಲು ನಿರ್ಧಾರ ಮಾಡ್ತಾರಂತೆ. ಅದರಂತೆ ತಮ್ಮ ಕುಲದೇವತೆಯನ್ನು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿ ಅಲ್ಲಿಯೇ ಸ್ಥಾಪನೆಯನ್ನು ಮಾಡುವಂತೆ ಜೀವನ ಸಾಗಿಸುವುದಕ್ಕೆ ನಿರ್ಣಯ ಮಾಡ್ತಾರೆ. ಅದರಂತೆ ಅವರು ಕೂಡ ಕಾರವಾರದಿಂದ ಸಮುದ್ರ ಮಾರ್ಗವಾಗಿ ಕೊಚ್ಚಿ ತನಕ ಹೋಗಿ ಅಲ್ಲಲ್ಲಿಯೇ ನೆಲೆಸಿ ತಮ್ಮ ಕುಲದೇವರನ್ನು ಸ್ಥಾಪಿಸಿ ಮಂದಿರವನ್ನು ರಚನೆ ಮಾಡಿಕೊಂಡಿದ್ದಾರೆ. ಕುಳಾವಿಗಳು ಲಕ್ಷ್ಮೀನಾರಾಯಣ ಮತ್ತು ಮಹಾಮಾಯ ದೇವಿಯನ್ನು ನಾವು ಹೇಗೆ ಬೇರೆ ಸ್ಥಳಕ್ಕೆ ತೆಗೆದುಕೊಂಡು ಹೋಗುವುದೆಂಬ ಚಿಂತೆಯಾಗಿ ಬಿಡುತ್ತೆ. ಈ ಚಿಂತೆಗೆ ಪರಿಹಾರ ಅನ್ನುವಂತೆ ಕುಳಾವಿಗಳು ಒಂದು ದಿನ ನಿದ್ರಿಸುತ್ತಿರುವಾಗ ಸ್ವಪ್ನ ಸ್ವರೂಪವಾಗಿ ಬಂದ ದೇವಿಯು ತಾನು ತೆಂಗಿನಕಾಯಿಯ ರೂಪದಲ್ಲಿ ಬರುವೆನು ಎಂದು ಹೇಳುತ್ತಾಳೆ. ತದನಂತರದಲ್ಲಿ ಆ ಜನರು ಸಮುದ್ರ ಮಾರ್ಗವಾಗಿ ಬಂದು ಕಾಡುಗಳೆಲ್ಲ ದಾಟಿ ನಮ್ಮ ಅಂಕೋಲಕ್ಕೆ ಬಂದು ತಲುಪುತ್ತಾರೆ. ಆನಂತರದಲ್ಲಿ ಕುಳಾವಿಗಳು ಇಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿದ್ದಾಗ ಮತ್ತೆ ಸ್ವಪ್ನ ಸ್ವರೂಪವಾಗಿ ಬಂದ ದೇವಿಯು ತಾನು ಇಲ್ಲಿಯೇ ನೆಲೆಸುತ್ತೇನೆ ಎಂದು ಹೇಳುತ್ತಾಳೆ. ಇದು ಈ ದೇವರ ಹಿನ್ನೆಲೆಯಾಗಿದೆ.
ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ವರ್ಷಕ್ಕೊಂದು ಬಾರಿ ಉತ್ಸವ ನಡೆದರೆ ಈ ದೇವಸ್ಥಾನದಲ್ಲಿ ಸುಮಾರು 7 ವರ್ಷಕ್ಕೊಮ್ಮೆ ಉತ್ಸವ ನಡೆಯುತ್ತದೆ. ಅದು ಕೂಡ ಮೂಲ ದೇವರ ಪ್ರಸಾದದ ಅನುಮತಿಯ ಮೇರೆಗೆ. ಗೋವಾದಿಂದ ಅಂಕೋಲಾಕ್ಕೆ ಬಂದು ಬರೀ ಬಂಗಾರದಿಂದಲೇ ನಿರ್ಮಾಣವಾದ ಅಪರೂಪದ ದೇವಸ್ಥಾನವಾಗಿದೆ. ಇದಕ್ಕೆ ಬಾಂಗ್ರಾ ಮಹಾಮಾಯ ದೇವಸ್ಥಾನವೆಂತಲೂ ಸಹ ಕರೆಯುತ್ತಾರೆ. ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಈ ಬಾಂಗ್ರಾ ಮಹಾಮಾಯ ದೇವಿಯು ಎಲ್ಲರಿಗೂ ದರ್ಶನವನ್ನು ನೀಡುತ್ತಾಳೆ ಎನ್ನಬಹುದು. ಇಲ್ಲಿ ದೇಶ ವಿದೇಶಗಳಿಂದ ಸಾವಿರಾರು ಭಕ್ತರು ಬಂದು ಇಲ್ಲಿ ಬಾಂಗ್ರಾ ಮಹಾಮಾಯ ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ವಿಶೇಷ ಏನಪ್ಪ ಅಂದರೆ, ಬಾಂಗ್ರಾ ಮಹಾಮಾಯ ದೇವಿಯು 7 ವರ್ಷಕ್ಕೊಮ್ಮೆ ದರ್ಶನವನ್ನು ನೀಡುತ್ತಾಳೆ ಎಂಬ ಪ್ರತೀತಿ ಇದೆ. ಅಪರೂಪದ ಮೂರ್ತಿ ದರ್ಶನಕ್ಕೆ ಇಲ್ಲಿ ಮುಗಿಬಿದ್ದ ಭಕ್ತ ಜನಸಾಗರವನ್ನು ನಾವಿಲ್ಲಿ ಕಾಣಬಹುದು. ಆ ದಿನ ಅಂತೂ ದೇವಸ್ಥಾನದಲ್ಲಿ ಸಂಭ್ರಮ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಬಂದು ಭೇಟಿ ಕೊಡಬಹುದು. ಈ ಅಪರೂಪದ ದೇಗುಲ ಇರುವುದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಹನುಮಟ್ಟ ಗ್ರಾಮದಲ್ಲಿ. ಈ ಅಂಕೋಲದಲ್ಲಿ ನೆಲೆಸಿದ ತಾಯಿ ಭಕ್ತರ ಸರ್ವ ದುರಿತವನ್ನು ನಿವಾರಿಸುತ್ತಿದ್ದಾಳೆ. ಈ ದೇವರಿಗೆ ನಡೆದುಕೊಳ್ಳುತ್ತಿದ್ದ ಗೋವಾದ ಸೇಠ್ ನಾಗ್ವೇಕರ್ ಸಂತಾನ ಇಲ್ಲದೆ ತಮಗೆ ಸಂತಾನ ಭಾಗ್ಯ ಕರುಣಿಸುವಂತೆ ಹಾಗೂ ಹರಕೆ ರೂಪದಲ್ಲಿ ಬಂಗಾರದ ಮೂರ್ತಿಯನ್ನು ನೀಡುವುದಾಗಿ ಬೇಡಿಕೊಂಡಿದ್ದರಂತೆ. ಅವರ ಹರಕೆಗೆ ಅವರಿಗೆ ಹೆಣ್ಣು ಮಗುವಾಗಿತ್ತು. ಆದರೆ ಹರಕೆ ಸಲ್ಲಿಸುವುದರೊಳಗೆ ಮಗು ಸಾವನ್ನಪ್ಪಿತ್ತು. ಆದರೂ 2.5 ಉದ್ದದ ತನ್ನ ಮಗುವಿನ ರೂಪವನ್ನು ಹೋಲುವ ಮೂರ್ತಿಯನ್ನು ಮಾಡಿ ಹರಕೆ ತೀರಿಸಿದ್ದರು. ಬಳಿಕ ಅವರಿಗೆ ಪುತ್ರ ಸಂತಾನವಾಗಿತ್ತು. ಇದು ಬಂಗಾರದ ಮೂರ್ತಿ ಆಗಿದ್ದರಿಂದ ಈ ಮೂರ್ತಿಯನ್ನು ಬಾಂಗ್ರಾ ಮಹಾಮಾಯ ಎಂದು ಕರೆದು ಪೂಜಿಸಲು ಪ್ರಾರಂಭಿಸಿದರು. ಒಂದು ರೌಂಡ್ ಪ್ರದಕ್ಷಿಣೆ ಹಾಕೊಂಡು ಬಂದೆ ಇವಾಗ.
ಈ ದೇವಸ್ಥಾನವು ನಮ್ಮ ಅಂಕೋಲಾದ ರಾಷ್ಟ್ರೀಯ ಹೆದ್ದಾರಿಯ 66ರ ಪಕ್ಕದಲ್ಲಿಯೇ ಬರುತ್ತದೆ. ಈ ದೇವಸ್ಥಾನವು ಗೌಡ ಸಾರಸ್ವತ ಬ್ರಾಹ್ಮಣರಿಗೆ ಪುಣ್ಯ ಸ್ಥಳವಾಗಿದೆ ಅಂತ ಹೇಳ್ಬೋದು. ಮೂಲತಃ ಲಕ್ಷ್ಮೀನಾರಾಯಣ ದೇವಸ್ಥಾನವಾದರೂ ಹುತ್ತದ ರೂಪದಲ್ಲಿ ಇಲ್ಲಿ ದೇವಿ ನೆಲೆಸಿದ್ದಾಳೆ. ಬಾಂಗ್ರಾ ಮಹಾಮಾಯ ದೇವಿಯು ಯಾವಾಗ ದರ್ಶನ ನೀಡುತ್ತಾಳೋ ಆಗ ದೇಶ ವಿದೇಶದ ಈ ದೇವಿಯ ಗೋತ್ರದ ಜನರು ಇಲ್ಲಿಗೆ ಆಗಮಿಸಿ ಪೂಜೆಗಳನ್ನು ಕೈಗೊಂಡು ಶ್ರೀ ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಧಾರ್ಮಿಕ ಆಚರಣೆಯಲ್ಲಿ ವೈವಿಧ್ಯತೆಗಳಿವೆ. ಆದರೆ ಮೂಲಸ್ಥಾನವನ್ನು ತೊರೆದು ತನ್ನತನವನ್ನು ಉಳಿಸಿಕೊಂಡು ಇಂದಿನವರೆಗೂ ತನ್ನತ್ತ ಭಕ್ತರನ್ನು ಸೆಳೆಯುವ ಈ ದೇವರು ಐತಿಹಾಸಿಕ ಘಟನೆಗೆ ಒಂದು ಕಾರಣವಾಗಿದೆ ಅಂತ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ blog. ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಜೈ ಹಿಂದ್.